ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನು ಅಲ್ಟರ್ನೇಟ್ ಡೇಸ್ ವಿಡಿಯೋ ಬರ್ತಾವಂದ್ರೆ ಇವತ್ತು ವಿಡಿಯೋ ಬಂತು ಅಂತೀರೇನ್ರಿ? ಹೌದ್ರಿ, ಒಂದು ಮೂರು ನಾಲ್ಕು ಕಮೆಂಟ್ಸು ಆದಷ್ಟು ರೆಗ್ಯುಲರ್ ವಿಡಿಯೋಸನ್ನು ಅಪ್ಲೋಡ್ ಮಾಡಿರಿ ಅಂತ ಹೇಳಿತ್ತು. ನಾನು ಪಾಸಿಬಲ್ ಆದರೆ ಯಾಕೆ ಅಪ್ಲೋಡ್ ಮಾಡಬಾರ್ದು ಅಂತ ನನಗೂ ಕೂಡ ಅನ್ನಿಸ್ತು. ಹೀಗೆ ಒಂದೊಂದು ದಿವಸ ಯಾವಾಗ ಆಗಿರಂಗಿಲ್ಲ ಅವತ್ತಿನ ದಿವಸ ಬಿಟ್ರಾಯ್ತು ಅಂಥೇಳಿ ಮತ್ತು ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ಲಿಕತ್ತೀನಿ ನೋಡ್ರಿ. ಇವತ್ತು ಶುಕ್ರವಾರ, ನಿಮಗೆಲ್ಲ ಗೊತ್ತೇ ಅದ. ಒಂಚೂರು ಲಘು ಎದ್ದು ಒಳಗೆಲ್ಲ ಮನೆ ಒಳಗೆ ಕೆಲಸ ಮುಗಿಸ್ಕೊಂಡು ಹೊರಗೆ ಅಂದಂತೂ ಗೊತ್ತೇ ಅದ, ನಮ್ಮ ಮನೆಯವರು ಎಲ್ಲ ರೆಡಿ ಮಾಡಿ ಕೊಡ್ತಾರೆ, ನಾವು ಬಂದು ರಂಗೋಲಿ ಹಾಕೋದು ಒರೆಸಿ ಅಷ್ಟೇ ನನ್ನ ಕೆಲಸ ಇರ್ತದ್ರಿ. ಮತ್ತು ಶುಕ್ರವಾರದ್ದು ಸ್ಪೆಷಲ್ ಆಯಿತು. ಇನ್ನು ಮುಂಜಾನೆಯ ಮಾತಿನೊಂದಿಗೆ ರಂಗೋಲಿಯನ್ನು ಹಾಕೊಂಡ್ರಿ. ಎಷ್ಟು ಚಂದ ಅದ ಇದು ಥಾಟ್ ಹೇಳ್ತೀನಿ. ಮತ್ತು ನಾ ಬರ್ದದ್ದಲ್ರೇ ಇದು, ನಾ ಬರ್ದದಿದ್ದದ್ದು ನಿಮಗೆ ಹೇಳ್ತೀನಿ ನಾನು. ಕೋಗಿಲೆ ಕೇವಲ ತನ್ನ ಭಾಷೆಯಲ್ಲಿ ಮಾತ್ರ ಮಾತನಾಡುತ್ತದೆ, ಅದಕ್ಕೆ ಅದು ಸ್ವತಂತ್ರವಿರುತ್ತದೆ. ಆದರೆ ಗಿಳಿ ಬೇರೆಯವರ ಭಾಷೆಯನ್ನು ನಕಲು ಮಾಡುತ್ತದೆ, ಅದಕ್ಕಾಗಿ ಜೀವನ ಪರ್ಯಂತ ಪಂಜರದ ಗಿಳಿಯಾಗಿಯೇ ಉಳಿಯುತ್ತದೆ. ಎಷ್ಟು ಚಂದ, ಎಷ್ಟು ಅರ್ಥಪೂರ್ಣ ಅದ ನೋಡ್ರಿ. ನಿಮ್ಮ ಭಾಷೆ, ನಿಮ್ಮ ಯೋಚನೆ ಹಾಗೂ ನೀವು ನಿಮ್ಮ ಮೇಲೆ ವಿಶ್ವಾಸ ಇಟ್ಟುಕೊಳ್ಳ್ರಿ ಅಂದ್ರೆ ನೋಡ್ರಿ, ಖರೆ ಅದ ರೀ. ನಮ್ಮ ಭಾಷೆ, ನಮ್ಮ ಯೋಚನೆ, ನಮ್ಮ ಮೇಲೆ ನಮಗ ವಿಶ್ವಾಸ ಬಹಳ ಇಂಪಾರ್ಟೆಂಟು. ಸತ್ಯದ ದಾರಿಯಲ್ಲಿ ಕಷ್ಟಗಳಿರ್ಬೋದು, ಆದರೆ ಯಾವತ್ತೂ ಸೋಲಂತೂ ಇರಂಗೇ ಇಲ್ಲ ನೋಡ್ರಿ. ಕ್ಷಣಿಕ ಸೋಲ್ರಿ, ಆದ್ರೆ ಜೀವನ ಪರ್ಯಂತ ಒಳ್ಳೇದೇ ಆಗ್ತದ. ಅದಕ್ಕೆ ಎಷ್ಟು ಚಂದ ಅಂತಂದ್ರೆ ಇದು ಅರ್ಥಪೂರ್ಣವಾದದ್ದು ಹೌದು ನೋಡ್ರಿ. ಇವತ್ತಿನ ರಂಗೋಲಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಒಂದು ಮಾರ್ನಿಂಗ್ ವೈಬ್ಸ್, ಪಾಸಿಟಿವ್ ವೈಬ್ಸ್ ನೋಡೋದೇ ಒಂದು ಸಂತೋಷ. ಅದಕ್ಕೆ ನೀವೆಲ್ಲ ಮಾರ್ನಿಂಗ್ ಮುಂಜಾನೆ ಮಾತನ್ನು ಇಷ್ಟಪಡ್ತೀರಿ ಅಂದ ಕೂಡಲೇ ನನಗೂ ಕೂಡ ಮುಂಜಾನೆಯ ರಂಗೋಲಿ ಹಾಕೋತ ಒಂದು ಥಾಟ್ ನೆನಪಾಯ್ತು ಅಂತಂದ್ರೆ ನಿಮ್ಮ ಜೊತೆ ಮಾತಾಡ್ಕೋತ ಥಾಟ್ ಹೇಳೇ ಬಿಡ್ತೀನಿ ನೋಡ್ರಿ. ಈಗ ಬ್ಯಾಸಿಗೆ ಕಾಲ ಶುರು ಆಯಿತು. ಬಿಸಿಲಂತೂ ನಮ್ಮ ಬಿಜಾಪುರ್ನ್ಯಾಗ ಸಿಕ್ಕಾಪಟ್ಟೆ ಬಿಸಿಲ್ರಿ. ಅದರಂತೆ ಗುಲ್ಬರ್ಗ ಆ ಕಡೆ ಮತ್ತು ಧಾರವಾಡ ಆ ಕಡೆ ಎಲ್ಲ ಜಾಸ್ತಿನೇ ಇರ್ಬೋದು ಅಂತ ಅನ್ಕೋತೀನಿ. ಅದಕ್ಕೆ ಈ ಬಿಸಿಲಿನಿಂದ, ಯಾಕಂದ್ರೆ ಇಷ್ಟು ದಿವಸ ನಾವು ಥಂಡಿ ದಿವ್ಸಕ್ಕೆ ನಾವು ಅಡ್ಜಸ್ಟ್ ಆಗಿಬಿಟ್ಟಿದ್ವಿ. ಈಗ ಸಡನ್ಲಿ ವೆದರ್ ಚೇಂಜ್ ಅಂದ ತಕ್ಷಣನೇ ಎಲ್ಲರಿಗೆ ವಾಮಿಟಿಂಗ್ ಅನ್ರಿ, ಡಿಸೆಂಟ್ರಿ ಅನ್ರಿ, ಇವೆಲ್ಲ ಸ್ಟಾರ್ಟ್ ಆಗ್ತಾವ. ಹಂಗೆ ಆಗಬಾರ್ದು ಅಂದ್ರೆ ನಮ್ಮ ಊಟದ ಶೈಲಿಯನ್ನು ಸ್ವಲ್ಪ ಚೇಂಜ್ ಮಾಡ್ಕೋಬೇಕು ನೋಡ್ರಿ. ಯಾಕಂದ್ರೆ ನಾವು ಗೋಧಿ ಗೋಧಿ ಸ್ವಲ್ಪ ಕಡಿಮೆ ಮಾಡೋದು, ಯಾಕಂದ್ರೆ ಬಿಸಿಲೇ ಜಾಸ್ತಿ ಇರ್ತದ, ಹೀಟ್ ಜಾಸ್ತಿ ಆಗ್ತಿರ್ತದೆ. ಅದಕ್ಕೆ ಆದಷ್ಟು ತಂಪಾದ ಆಹಾರವನ್ನು ತಿನ್ನುವುದು, ಮಕ್ಕಳಿಗೂ ಕೂಡ ತಂಪಾದ ಆಹಾರವನ್ನೇ ತಿನ್ನಲಿಕ್ಕೆ ಕೊಡೋದು. ತಂಪಾದ ಆಹಾರ ಅಂತಂದ್ರೆ ಫ್ರಿಜ್ ಒಳಗಿಂದು ಒಟ್ಟ ಕೊಡ್ಲಿಕ್ಕೆ ಹೋಗ್ಬೇಡ್ರಿ ದಯಮಾಡಿ. ಅದು ನಮಗೆ ಹೀಟ್ ಆಗುವುದಲ್ಲದೆ ಆರೋಗ್ಯದ ಮೇಲೆ ಬಹಳ ಪರಿಣಾಮ ಬೀರ್ತದ್ರಿ. ನಾನು ಸಾಕಷ್ಟು ಸರಿ ಹೇಳಿ ನಿಮಗೆ, ಈ ಬಿಸಿಲಿಗೆ ನಾವು fridge fridge water, ice cream ತಿನ್ನೋದು ಇವೆಲ್ಲನೂ ಒಂಚೂರು ಅವಾಯ್ಡ್ ಮಾಡಿ ಗಡಿಗೆ ಒಳಗಿನ ನೀರು ಮತ್ತೇನದ ತಂಪಾದ ಆಹಾರ ಅಂದ್ರೆ ಇವತ್ತು ನಾ ಅದನ್ನು ಮಾಡಿ ತೋರಿಸ್ಲಿಕತ್ತೀನಿ ರೀ. ಏನು ಮಾಡ್ತೀನಿ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಇವತ್ತಿನ ಪೂಜಾ, ಶುಕ್ರವಾರದ ಪೂಜಾ ರಂಗೋಲಿ ಇಷ್ಟು ನೋಡಿಕೊಂಡೆ ಮುಂದೆ ಹೋಗೋಣಂತ್ರಿ. ಏನು ಮಾಡೀನಿ ಅಂತಂದ್ರೆ ಜೋಳ ತಂಪಾದ ಆಹಾರದೊಳಗೆ ಬರ್ತದ್ರಿ, ಅದೇ ಗೋಧಿ ಹೀಟ್ ಇರ್ತದೆ. ಅದಕ್ಕೆ ಜೋಳದ ಪದಾರ್ಥಗಳನ್ನೇ ಜಾಸ್ತಿ ತಿನ್ನೋದು. ಜೋಳದ ರೊಟ್ಟಿ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ರೊಟ್ಟಿ ಮಾಡ್ಲಿಕ್ಕೆ ಬರಂಗಿಲ್ಲ ಅಂತಂದ್ರೆ ಜೋಳದ್ದು ಮುದ್ದೆ ಮಾಡ್ಬೋದು, ಅದನ್ನು ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ರಾಗಿ ರಾಗಿ ಹಿಟ್ಟಿನ ದೋಸೆ ಏನ್ರಿ, ರಾಗಿ ರೊಟ್ಟಿ, ರಾಗಿ ಥಾಲಿಪಟ್ಟನ್ರಿ, ರಾಗಿ ಮುದ್ದೆ ಎಲ್ಲವೂ ಆರೋಗ್ಯಕ್ಕೆ ಒಳ್ಳೇದು ನೋಡ್ರಿ. ಅದಕ್ಕೆ ಆದಷ್ಟು ರಾಗಿ, ಜೋಳ ಇವನ್ನ ಜಾಸ್ತಿ ಯೂಸ್ ಮಾಡ್ರಿ. ಹಂಗ ಬೇಕಂತಂದ್ರೆ ನವಣಕ್ಕಿನೂ ನಡು ನಡು ಯೂಸ್ ಮಾಡೋದು. ಅನ್ನ ಗೋಧಿ ಆದಷ್ಟು ಅವಾಯ್ಡ್ ಮಾಡಿಬಿಡೋಣ್ರಿ, ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೇದಲ್ಲ. ಮತ್ತು ಮಜ್ಜಿಗೆ ಸೇವನೆ, ಮತ್ತು ಹಂಗೆ ನಾನು ಏನೇನು ಮಾಡ್ತೀನಿ ಒಂಚೂರು ಬ್ಯಾಸ್ಗೆಗೆ ಬೇಕಾಗಿದ್ದೆ ಮಾಡಿರ್ತೀನಿ, ತೋರಿಸಿರ್ತೀನಿ. ನಿಮಗೆ ಇಷ್ಟ ಆಯಿತು ಅಂದ್ರೆ ಮಾಡ್ರಿ, ಯಾಕಂದ್ರೆ ನಿಮಗೆಲ್ಲ ಗೊತ್ತೇ ಅದ ನಾನು ನಾ ಒಂಚೂರು ಹೆಲ್ದಿ ಟಿಪ್ಸನ್ನೇ ಫಾಲೋ ಮಾಡೋದಂತ ಹೇಳಿ. ನೋಡ್ರಿ, ಈಗ ಒಂದು ಮೂರ್ನಾಲ್ಕು ಮುಷ್ಟಿ ಜೋಳ ತೊಳೆದಿರಿ, ಎರಡು ಮೂರು ಸರಿ ತೊಳೆದು ಮಿಕ್ಸಿಗೆ ಹಾಕಿ ಇಟ್ಕೊಂಡೆ. ಎಂಥ ಮಸ್ತ್ ಆಗ್ತದಂದ್ರಿ, ಭಾಳ ಟೇಸ್ಟ್ ಆಗ್ತದೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡ್ರಿ. ಭಾಳ ಮಂದಿ ಏನು ಮಾಡ್ತಾರ್ರಿ, ನುಚ್ಚು ಗಿರಣಿ ಒಳಗೆ ಹಾಕ್ಸ್ಕೊಂಡು ಬಂದು ಮಾಡ್ತಾರೆ. ಅದಕ್ಕಿಂತ ಇದು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಟೇಸ್ಟ್ ಒಳಗೂ ಡಿಫ್ರೆಂಟ್ ಆಗ್ತದೆ ಮತ್ತು ಕ್ಲೀನ್ಲಿನೆಸ್ ರೀ, ಭಾಳ ಸ್ವಚ್ಛ ತೊಳಿತೀವಲ್ರಿ. ಅದು ಆದ್ರೆ ಜೋಳ ತೊಳೆದು ಹಾಕ್ಸ್ಕೊಂಡು ಬರೋದು ಅದೆಲ್ಲ ಅಷ್ಟು ಕಷ್ಟದ ಕೆಲಸ, ಮಾಡ್ಲಿಕ್ಕೆ ಹೋಗಂಗಿಲ್ಲ ನಾವು. ಅದಕ್ಕೆ ಇವತ್ತಿನದ ಜೋಳದ ನುಚ್ಚು ಮಾಡ್ಲಿಕತ್ತೀನಿ ರೀ. ಒಂದು ಸೂಡು ಮೆಂತೆ, ಎರಡು ಸೂಡು ಮೆಂತೆ, ಒಂದು ಸೂಡು ಪಾಲಕ್ ತಗೊಂಡು ಮೊದಲೆಲ್ಲ ಚೆಂದಾಗಿ ತೊಳೆದು ಹೆಚ್ಚಿಟ್ಕೊಂಡೆ. ಈಗೇನದ ಎರಡೇ ಎರಡು ಸ್ಪೂನ್ ಎಣ್ಣೆ ರೀ, ಭಾಳ ಇಲ್ರಿ, ಸಣ್ಣ ಸ್ಪೂನ್ಲೆ ಎರಡು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಹಾಕಿ ಇದು ಎಲ್ಲ ಪಲ್ಯ ಏನಿತ್ತಲ್ಲ, ಎರಡು ಸೂಡು ಮೆಂತೆ, ಒಂದು ಸೂಡು ಪಾಲಕ್ ಏನದಲ್ಲ ಅಷ್ಟು ಹಾಕಿ ಚೆಂದಾಗಿ ಕೈ ಆಡಿಸ್ತೀನಿ ರೀ. ಒಂದು ಐದರಿಂದ ಹತ್ತು ನಿಮಿಷ ಇದು ಒಗ್ಗರಣೆ ಒಳಗೆ ತಾಳಸ್ಕೋತೀನಿ. ಹಂಗೆ ಹಸಿ ಮೆಣಸಿನ್ಕಾಯಿ ಒಂದು ಮೂರು ನಾಲ್ಕು ಇದ್ರೊಳಗೆ ಹಾಕಿರ್ತೀನಿ ರೀ. ಅಷ್ಟು ನೋಡ್ರಿ ಹೆಂಗೆ ಕರಗ್ತು, ಮೊದ್ಲು ಹಾಕಿದಾಗ ತುಂಬಿತ್ತಿಲ್ರಿ. ಈಗ ನಾನು ನುಚ್ಚು ಏನದ ಮಿಕ್ಸಿಗೆ ಹಾಕಿ ನೆನೆ ಇಟ್ಟಿದ್ದೆ. ಅಂದರೆ ನೆನೆ ಇಡೋದಂದ್ರೆ ಒಂದು ಐದರಿಂದ ಹತ್ತು ನಿಮಿಷ ಅಷ್ಟೇ. ಅದ್ರ ಮೇಲೆ ನೀರು ತೆಗೆದು ಈ ತಾಳಿಸಿಕೊಂಡ ಪಲ್ಯ ಒಳಗೆ ಅಷ್ಟು ನುಚ್ಚು ಮಿಕ್ಸ್ ಮಾಡಿದ್ ನೋಡ್ರಿ. ಇನ್ನೇನದ ಒಂದೇ ಕುದಿ ಹಿಡಿಯೋ ತನಕ ಸ್ವಲ್ಪ ಕೈ ಆಡಿಸ್ಕೋತೆ ಇರುದ್ರಿ. ಮಾಡ್ಲಿಕ್ಕೆ ತಿನ್ನಲ್ಲ ಹಿಂಗೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಬೇಕಂದ್ರೆ ಒಂದು ಸ್ವಲ್ಪ ಮಸಾಲೆ ಪುಡಿ ಅದು ಹಾಕೋರಿ. ನಾನೇನು ಮಸಾಲೆ ಪುಡಿ ಅದು ಏನೂ ಹಾಕಿಲ್ಲ, ಯಾಕಂದ್ರೆ ಇದ್ರೊಳಗೆ ಹಸಿ ಮೆಣಸಿನ್ಕಾಯಿ ಹಾಕೀನಿ. ಅದಕ್ಕೆ ಬೇಕಂದ್ರೆ ಸ್ವಲ್ಪ ಜೀರಿಗೆ, ನಾನು ಇದ್ರೊಳಗೆ ಜೀರಿಗೆ ಮತ್ತು ಉಪ್ಪು ಹಾಕೀನಿ. ಅಷ್ಟು ಚೆಂದಾಗಿ ಕುದಿಸಿ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡು ತಿಂದ್ರೆ ಎಷ್ಟು ಟೇಸ್ಟ್ ಅಂದ್ರೆ ಇದ್ರ ಪ್ರಾಫಿಟ್ ಒಂದ ಎರಡು ರೀ, ಎಲ್ಲಾರ್ಗೂ ತಿನ್ಲಿಕ್ಕೆ ಬರ್ತದ್ರಿ. ಶುಗರ, ಬಿ ಪಿ, ಅದು ಇದು ನೂರ ಎಂಟು ಏನೇನೋ ಹೇಳ್ತಿರ್ತಾರೆ, ಎಲ್ಲದಕ್ಕೂ ರಾಮಬಾಣ ಈ ನುಚ್ಚು. ಬರೇ ನುಚ್ಚಲ್ರಿ, ಅದ್ರ ಜೊತೆ ವೆಜಿಟೇಬಲ್ಸು ಹೊಟ್ಟೆಗೆ ಹೋಗ್ತಾವ. ಆದ್ರೆ ಆದಷ್ಟು ಫ್ರಿಜ್ ಅವಾಯ್ಡ್ ಮಾಡ್ರಿ ಅಂತ ಹೇಳ್ತಾ ಈಗ ಒಂದು ಸ್ಪೂನ್ ತಿಂದು ನೋಡೇ ಬಿಡುಣ್ರಿ. ಇಲ್ಲಿ ಎರಡು ಚಟ್ನಿ ಪುಡಿ ಹಾಕ್ಕೊಂಡಿನಿ, ಒಂದು ಪುಟಾಣಿ ಚಟ್ನಿ ಪುಡಿ, ಒಂದೇನದ ಒಣ ಕೊಬ್ಬರಿ ಚಟ್ನಿ ಪುಡಿ. ಈಗ ಒಂದು ಟೇಸ್ಟ್ ನೋಡ್ರಿ, ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದ್ರೆ ಇದ್ರ ಮುಂದೆ ಯಾವ ಊಟನೂ ಬೇಡ ನೋಡ್ರಿ. ಬ್ಯಾಸ್ಗಿಗೆ ಹೇಳಿ ಮಾಡಿಸಿದ್ದು. ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಸುಮ್ ಕೊಡ್ಲಿಕ್ಕೆ ಹೋಗ್ಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.